ಕೋಲಾರ ವಾರ್ಡ್ ನಂಬರ್ ಇಪ್ಪತ್ತೆರಡರ ನ್ಯಾಮದ್ದಿ ಮೊಹಲ್ಲಾ ನಗರಸಭೆ ಮಾಜಿ ಸದಸ್ಯರಾದ ಸಲಾವುದ್ದೀನ್ ಬಾಬುರವರ ಮಗ ಮನ್ಸೂರ್ ಅವರು ಮಾಧ್ಯಮದೊಂದಿಗೆ ಮಾತನಾಡಿ, ವಾರ್ಡ್ ನಂಬರ್ ಇಪ್ಪತ್ತೆರಡರ ಹೊಸ ಬಸ್ ನಿಲ್ದಾಣದಿಂದ ಕೀಲುಕೋಟೆವರೆಗೂ ರಸ್ತೆ ಕಾಮಗಾರಿ ನಡೀತಾ ಇದೆ ಹಾಗೂ ರಸ್ತೆಯುದ್ದಕ್ಕೂ ದೀಪಗಳು ಅಳವಡಿಸಿದ್ದಾರೆ. ನನಗೆ ಇಷ್ಟೆಲ್ಲಾ ವ್ಯವಸ್ಥೆ ಮಾಡಿಕೊಟ್ಟಂತಹ ಎಂಎಲ್ಸಿ ನಜೀರ್ ಸಾಬ್ ಹಾಗೂ ಶಾಸಕರಾದ ಕೊತ್ತೂರು ಮಂಜುನಾಥ್ ಹಾಗೂ ಅನಿಲ್ ಕುಮಾರ್ ಅವರಿಗೆ ನಾವು ಧನ್ಯವಾದ ತಿಳಿಸ್ತೇವೆ ಅಂತ ಹೇಳಿದ್ರು. ಬಳಿಕ ದಯವಿಟ್ಟು ನಮ್ಮ ನಗರದ ಎಲ್ಲಾ ರಸ್ತೆಗಳು ಹದಗೆಟ್ಟಿದ್ದು ಡಾಂಬರ್ ಹಾಕಿಕೊಡಿ ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ ಅಂತ ಹೇಳಿದ್ರು. ಈ ವೇಳೆ ಮೊಹಮ್ಮದ್ ಮನ್ಸೂರ್, ನಿಜಾಮುದ್ದೀನ್, ಎನ್ಎಸ್ಯುಪಿ ಜಿಲ್ಲಾ ಸೆಕ್ರೆಟರಿ ಅಯೂಬ್ ಪಾಷಾ, ಯಾರಬ್ ಖಾನ್, ಜಬಿ ನಿಜಾಂ, ಅಜ್ಮತುಲ್ಲಾ, ನಿಜಾಮುಲ್ಲಾ ಸೇರಿದಂತೆ ಇನ್ನಿತರರು ಪಾಲ್ಗೊಂಡಿದ್ರು.
ಎಮ್ ಎಲ್ ಎ ಅವರು, ಕೋಲಾರ ಎಮ್ ಎಲ್ ಎ, ನಮ್ಮ ಎಮ್ ಎಲ್ ಸಿ ನಸೀರ್ ಸಾಹೇಬ್ರಿಗೆ ತುಂಬ ಧನ್ಯವಾದಗಳು.
ನಮ್ಮ ಹೆಸರು ಜಬೀರ್, ಟ್ವೆಂಟಿ ಟೂ ವಾರ್ಡಿಂದ ನಾವು ಎಮ್ ಎಲ್ ಎ ಅವರು ಒಳ್ಳೇದು ಕೆಲಸ ಮಾಡ್ತಾ ಇದ್ದಾರೆ,
ಹಾಂ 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 ಹಾಂ
ಒಳ್ಳೇದು ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಹೇಳಿದ್ರು ಮುಂಚೆ, ಎಲೆಕ್ಷನ್ ಆಗಿದ್ದು ಮುಂಚೆ ಹೇಳಿದ್ರು, ನಾವು ಮಾಡ್ತೀನಿ ಕೋಲಾರ್ಗೆ ಅಂತ.
ಹಾಂ ಹಾಂ
ಅದಕ್ಕೆ ರೋಡು, ಲೈಟು ಎಲ್ಲ ಅವರು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಹ್ಞೂ ಈಗ ನೀವೇನಾಗಿದ್ದೀರಾ ಇದಕ್ಕೆ?
ಫಸ್ಟ್ ಹೇಳ್ಬೇಕಂದ್ರೆ ನಮ್ಮ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಗ್ಯಾರಂಟಿ ಸರ್ಕಾರ.
ಹಾಂ ಹಾಂ ಹೌದು.
ಈಗ ಮೊನ್ನೆನೇ ನೋಡ್ರಲ್ಲ, ನಾಲ್ಕು ಗ್ಯಾರ ನಾಲ್ಕು ಗ್ಯಾರಂಟಿ ಆಗಿದ್ದಿದ್ದು ಈಗ ಮೊನ್ನೆ ಇನ್ನೊಂದು ಗ್ಯಾರಂಟಿ ಮಾಡಿದ್ರು, ಐದನೇ ಗ್ಯಾರಂಟಿ ನಿರುದ್ಯೋಗಿಗಳಿಗೆ.
ಹಾಂ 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 ಹಾಂ.
ಅದಕ್ಕೆ ನಮ್ಮ ಎಲ್ಲ ಕೆಲಸಗಳು ಅಷ್ಟೇ.